ನಾನು ಆರಂಭದಲ್ಲೇ ಹೇಳ್ತಾ ಇದ್ದೆ,
ಅದನ್ನೇ ನಾನು ಹೇಳಿದೆ ಮೇಡಮ್, ನಾನು ಕ್ಲಿಯರ್ ಆಗಿ ಹೇಳಿದೆ.
ಅದ್ರ ಬಗ್ಗೆ ನಮ್ ಸಹಮತ ಇದೆ.
SIT ತನಿಖೆ
ಹೇಳ್ತಾ ಇದ್ದೆ.
sujatha bhat ಅವ್ರನ್ನ ಇಟ್ಕೊಂಡು ಇವರು ವಿಡಿಯೋವನ್ನ ಮಾಡಿದಿದೆಯಲ್ಲ, ಅದು ದೊಡ್ಡ ಮಹಾ ಅಪರಾಧ ಇದೆ.
ಒಂದ್ ನಿಮಿಷ ಮೀರಾ ರಾಘವೇಂದ್ರ ಅವರು, ಒಂದ್ ನಿಮಿಷ. ಅಬ್ದುಲ್ ಮಜೀದ್ ಅವರೇ ಕೇಳಿಸ್ಕೊಳ್ಳಿ, ಇಲ್ಲಿ ನಾವು ಆರಂಭದಲ್ಲೇ ನಾನು ನಿಮ್ಗೊಂದು ಮಾತು ಹೇಳ್ತಾ ಇದ್ದೆ, ನಮ್ಮ ವೀಕ್ಷಕರಿಗೂ ಕೂಡ ಆರಂಭದಲ್ಲಿ ನಾನೊಂದು ಮಾತು ಹೇಳ್ತಾ ಇದ್ದೆ. ಸೌಜನ್ಯ ನ್ಯಾಯ ಸಿಗಬೇಕು, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಆ ಸಹೋದರಿಗೆ ನ್ಯಾಯ ಸಿಗಬೇಕು ಅನ್ನುವಂತ ವಿಷಯದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ. ನಾವು ಕೂಡ ಹೇಳ್ತಾ ಇದ್ದೀವಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೇಳಿ.
ಇರ್ಲೇಬೇಕು, ಇರ್ಲೇಬೇಕು. ಇಲ್ಲ ಅಂದ್ರೆ ಅದು ನಿಜವಾಗ್ಲೂ ಹೇಳ್ತೀನಿ,
ಖಂಡಿತವಾಗಿಯೂ ಸಿಗ್ಬೇಕು.
ನಾವೀಗ ಆ ಕ್ಷೇತ್ರದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆ ಬಗ್ಗೆ ಮಾತಾಡ್ತಾ ಇದೀವಿ.
ಅದು ಸರಿಯಲ್ಲ ಅದು.
ನೀವು ಯಾಕೆ ಮತ್ತು ಹೋಗಿ ಬಂದು ಹೋಗಿ ಬಂದು ಸೌಜನ್ಯ ವಿಚಾರವನ್ನ ಇಲ್ಲಿ ಕೆದಕ್ತಾ ಇದ್ದೀರಿ? ಸೌಜನ್ಯಗೆ ನ್ಯಾಯ ಸಿಗಬೇಕ್ರಿ, ಅದರಲ್ಲಿ ಯಾವುದೇ ರೀತಿಯ ಸಂಶಯ ಬೇಡ. ನಾವು ಕೂಡ ಸೌಜನ್ಯ ನ್ಯಾಯ ಸಿಗಬೇಕು ಅಂತ ದಿನದ 24 ಗಂಟೆಯು ಸುದ್ದಿಯನ್ನ ಮಾಡ್ತಾ ಇದೀವಿ ಕುತ್ಕೊಂಡು. ನಾವು ಕೇಳ್ತಾ ಇರೋದು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಷಡ್ಯಂತ್ರ ಆಗ್ತಾ ಇದೆ, ಆದ್ರೆ ಹಿಂದೆ ಒಬ್ಬ ದೆಹಲಿಯಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ, ಫಾರಿನ್ ಫಂಡ್ ಬರ್ತಾ ಇದೆ, ವ್ಯವಸ್ಥಿತವಾಗಿ ಪಿತೂರಿ ನಡೀತಾ ಇದೆ, ಧರ್ಮಸ್ಥಳದಲ್ಲಿ ಪ್ರಯೋಗ, ಇದಾದ್ಮೇಲೆ ಬೇರೆ ಬೇರೆ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿಕೊಳ್ಳುವ ಕೆಲಸ ಆಗ್ತಾ ಇದೆ, ಇದು ಯಾಕೆ ಅಂತ ನನ್ನ ಪ್ರಶ್ನೆ ಅಬ್ದುಲ್ ಮಜೀದ್.
ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ Shripad Patil ಅವರೇ, ಏನು ಅಂತ ಹೇಳಿದ್ರೆ, ಏನು ಇವತ್ತು ಆ ಬಗ್ಗೆ ಈಗ ಯಾರು ಅನಾಮಿಕಾ ಮಾಸ್ಬಾನ್ ಅವ್ರನ್ನ ಬಂಧನ ಮಾಡಿದ್ದಾರೆ, ಕಸ್ಟಡಿ ತಗೊಂಡಿದ್ದಾರೆ, ಎಂಕ್ವೈರಿ ನಡೀತಾ ಇದೆ.
ಹಾ
ಸಮೀರ್ ಅವ್ರನ್ನು ಕೂಡ ವಿಚಾರಣೆ ಮಾಡಲಾಗಿದೆ, ತಿಮರೋಡಿ ಅವ್ರನ್ನು ಕೂಡ ಒಂದೆರಡು ಗಂಟೆಗಳ ಕಾಲ ವಿಚಾರಣೆ ಮಾಡಲಾಗಿದೆ.
ಹ್ಮ್
ಇದು ಯಾವುದೇ ಷಡ್ಯಂತ್ರ ಇದ್ರೆ ಇದನ್ನ SIT ಬಿಡೋದಿಲ್ಲ. SIT ತನಿಖೆ ನಡೀತದೆ, ಪ್ರಾಮಾಣಿಕ ಆಫೀಸರ್ಸ್ ಇದ್ದಾರೆ ಅಲ್ಲಿ. ಆ ಎಲ್ಲಾ ತನಿಖೆಗಳು ಸರಿಯಾಗಿ ನಡೀಲಿ, ನಡೆದು ಹಾಗೇನಾದ್ರೂ ಒಂದು ಷಡ್ಯಂತ್ರ ಇಲ್ಲಿ ನಡೆದಿದ್ರೆ ಅದನ್ನ ಬಲವಾಗಿ ನಾನು ಖಂಡಿಸ್ತೇನೆ, ಅದು ಸಮಾಜದ ಮುಂದೆ ಬರಬೇಕು.
ಹ್ಮ್
ಅದೇ ಸಮಯದಲ್ಲಿ ವೇದವಲ್ಲಿಯಿಂದ ಹಿಡಿದು ಯಮುನಾನಿಂದ ಹಿಡಿದು ವೇದವಲ್ಲಿಂದ ಹಿಡಿದು ಯಮುನಾನಿಂದ ಹಿಡಿದು ಸೌಜನ್ಯದಿಂದ ಹಿಡಿದು
ಅಲ್ಲ, ಅಕಸ್ಮಾತ್ ಇಲ್ಲ ಅಂದಿದ್ರೆ, ಒಂದು ಇಲ್ಲ ಅಂದ್ರೆ ಇದುವರೆಗೂ ಇಲ್ಲ, ಅದು ಖಂಡಿತವಾಗಿಯೂ ಇಲ್ಲ. ಇಲ್ಲ ಅಂದ್ರೆ ಅದನ್ನು ಹೇಳ್ಬೇಕಲ್ವಾ, ಅದನ್ನು ಹೇಳ್ಬೇಕಲ್ವಾ? ಇಲ್ಲ ಅಂದ್ರೆ ಅಕಸ್ಮಾತ್ ಅಲ್ಲಿ ಒಂದು ಅತ್ಯಾಚಾರ ಆಗಿಲ್ಲ ಅಂದ್ರೆ ನೆಕ್ಸ್ಟ್
ಏನೇ ಅದನ್ನ ನಾನು ಹೇಳಿದೆ. ಇದು ಯಾವುದೇ ಈಗ ನಮಗೆ ಬಹಿರಂಗವಾಗಿರುವಂತಹ ಪ್ರಕರಣ ಇರುವಂತದ್ದು ಅನ್ನಿಸ್ತಾ ಇಲ್ಲ.
ನಿಮಗ್ ಅನ್ನಿಸ್ತಾ ಇಲ್ವಾ ಹಿಂದೂ ದೇವಸ್ಥಾನಗಳ ಮೇಲೆ ವ್ಯವಸ್ಥಿತ
ಆಗಿಲ್ಲ ಅಂದ್ರೆ ಸಮೀರ್ನ ಏನ್ ಮಾಡ್ಬೇಕು ಅಂತ ಕೇಳ್ತಾ ಇದೀನಿ, ನೀವು
ವೇದವಲ್ಲಿ ಮರ್ಡರ್
ಷಡ್ಯಂತ್ರ?
ನೇರವಾಗಿ ಕೇಳಿ.
ಅದಾನಿ, ವೇದವಲ್ಲಿ ಮರ್ಡರ್ ನಡೆದಿದ್ಯಾ? ಆನೆ ಮಾವುತ ನಾರಾಯಣ್ ಮರ್ಡರ್ ನಡೆದಿದ್ಯಾ?
ದಾಖಲೆ ಕೊಡಿ, ದಾಖಲೆ ಕೊಡಿ.
ಯಮುನಾ ಅವ್ರ ಮರ್ಡರ್ ನಡೆದಿದ್ಯಾ?
ಗಾಳಿಗೆ ಗುಂಡು ಹೊಡೆದಾಗ ಹೇಳಬೇಡಿ, ದಾಖಲೆ ಕೊಡಿ, ನೀವು ದಾಖಲೆ ಕೊಡಿ.
ದಾಖಲೆ ಇಲ್ಲ ಮೇಡಮ್. ನೀವು ಸ್ವಲ್ಪ ಸ್ಟಡಿ ಮಾಡ್ಕೊಂಡು ಬನ್ನಿ ದಯವಿಟ್ಟು ಡಿಬೇಟ್ ಮಾಡ್ಬೇಕಾದ್ರೆ.
ಸಮೀರ್ ಏನೋ ಬಂದು ಹೇಳ್ದ, ಸಮೀರನನ್ನು ನೀವು ಸಹ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನಂಬ್ತಿದ್ದೀರಲ್ರಿ, ಅವನ ಸುಳ್ಳನ್ನ ನೀವು ನಂಬಿದ್ದೀರಾ?
ಇವತ್ತು ಇಲ್ಲಿ ಕೂತ್ಕೊಂಡು ನೀವು
ಹಾಗಾದ್ರೆ ಅವರ ಹಿಂದೆ ಯಾರಿದ್ದಾರೆ?
ಮೇಡಮ್ ಮೇಡಮ್ ನಿಮಗೆ ಇತಿಹಾಸ ಗೊತ್ತಿಲ್ಲ, ಬಹುಶಃ ನಿಮಗೆ ಗೊತ್ತಿಲ್ಲ.
ಇತಿಹಾಸ ಗೊತ್ತಿದ್ದಕ್ಕೆ ಮಾತಾಡ್ತಾ ಇರೋದು, ಪಾಪ ನಿಮಗ್ ಗೊತ್ತಿಲ್ಲ, ಅದಕ್ಕೆ ನಾನು ನಿಮಗೆ ಅರಿವು ಮಾಡಿಸ್ತಾ ಇದ್ದೇನೆ.
1983 86ರಲ್ಲಿ ಅಸೆಂಬ್ಲಿಯಲ್ಲಿ ಮೇಡಮ್, ಅಸೆಂಬ್ಲಿಯಲ್ಲಿ ಇದೆಲ್ಲ ಅಸೆಂಬ್ಲಿಯಲ್ಲಿ ಮೇಡಮ್ ಸರ್ ದಯವಿಟ್ಟು ಈ ರೀತಿ ಮಾತಾಡೋದು ಇದೆಲ್ಲ
ಮೊನ್ನೆ ಮೊನ್ನೆ ಬೆಳಗಾವಿ ಮಸೀದಿಯಲ್ಲಿ 5
ಇಲ್ಲ, ಎಲ್ಲರ ಪ್ರಶ್ನೆ ಇದೆ ಅಬ್ದುಲ್ ಮಜೀದ್
ವೇದವಲ್ಲಿ ಪ್ರಕರಣ,
ವರ್ಷದ ಹುಡುಗಿಯ ಮೇಲೆ
ಅವರೇ.
ಯಮುನಾ
ಈಗ
ಅತ್ಯಾಚಾರ ಆಯ್ತು.
ಪ್ರಕರಣ ಇವೆಲ್ಲ
ಯಾರೋ ಬಂದು ಒಂದ್ ನಿಮಿಷ
ಮಾಡಿದ್ರೆ
ಅಸೆಂಬ್ಲಿಯಲ್ಲಿ.
ಡಿಬೇಟ್ ಆಗಿರುವಂತದ್ದು.
ಸರ್, ಮೊನ್ನೆ ಮೊನ್ನೆ ಬೆಳಗಾವಿಯ
ಅಸೆಂಬ್ಲಿಯ ದಾಖಲೆಗಳಿದೆ,
ಅಲ್ಲ, ಈಗ ಅಬ್ದುಲ್ ಮಜೀದ್ ಅವರೇ,
ಮಸೀದಿಯಲ್ಲಿ 5 ವರ್ಷದ ಪುಟ್ಟ ಮಗುವಿನ ಮೇಲೆ
ಅಸೆಂಬ್ಲಿಯ ದಾಖಲೆಗಳಿದೆ,
ಈಗ ಯಾರೋ ಬಂದು ಇಲ್ಲಿ ಮರ್ಡರ್ಗಳಾಗಿತ್ತು ಅಂತ ಹೇಳಿದ್ರೆ ಅದಕ್ಕೆ ದಾಖಲೆ ಬೇಕಲ್ಲ.
ಅತ್ಯಾಚಾರ ಆಯ್ತು
ಸುಮ್ನೆ ಏನೋ ಬಂದು ಹೇಳಿ ಓಡೋಗ್ಬಿಡೋದಲ್ಲ ರೀ.
ಸರ್.
ದಾಖಲೆ ಇಲ್ದ ಯಾವ್ದು
ಏನ್ ಮಾಡ್ಬೇಕಲ್ಲ?
ಪಾಪ ನೀವ್ ಯಾಕೆ ನಮ್ಮ ದೇವಸ್ಥಾನಕ್ಕೆ
ಅಸೆಂಬ್ಲಿಯಲ್ಲಿ ದಾಖಲೆಗಳಿದೆ.
ಏನ್ ಧರ್ಮಸ್ಥಳ ಕ್ಷೇತ್ರ ಅಂತಂದ್ರೆ ಹಂಗೆ ಬಿದ್ದಿದ್ಯಾ?
ಬರ್ತೀರಾ?
ಯಾರೋ ಬಂದು ಏನೋ ಮಾತಾಡ್ಬೋದಾ?
ಅಲ್ಲ, ನಮ್ಮ ಧರ್ಮಾಧಿಕಾರಿಗಳ ಮೇಲೆ, ಧರ್ಮಸ್ಥಳದ ಮೇಲೆ ನಮ್ಗೆ ಶ್ರದ್ಧೆ ಇದೆ, ನಾವು ಹಿಂದೂಗಳು ನೋಡ್ಕೊಳ್ತೇವೆ.
ಅಸೆಂಬ್ಲಿಯಲ್ಲಿ ದಾಖಲೆ ಇದೆ, ಅಸೆಂಬ್ಲಿಯಲ್ಲಿ ದಾಖಲಾಗಿದೆ. ಅಸೆಂಬ್ಲಿ ಕರ್ನಾಟಕದ
ಆದ್ರೆ ನೀವು ಮೊನ್ನೆ ಮೊನ್ನೆ ಬೆಳಗಾವಿಯಲ್ಲಿ 5 ವರ್ಷದ ಮಗುವಿನ ಮೇಲೆ ಅತ್ಯಾಚಾರ ಆಯ್ತಲ್ಲ, ವಾಯ್ಸ್ ರೈಸ್ ಮಾಡ್ರಿ.
ಅಲ್ಲ, ನೂಪುರ್
ಹೋಗ್ರಿ ಬೆಳಗಾವಿಗೆ ಹೋಗಿ, ಅದು ನಿಮ್ಮ
ಅಸೆಂಬ್ಲಿಯಲ್ಲಿ ದಾಖಲಾಗಿದೆ.
ಶರ್ಮಾ ಜಸ್ಟ್ ಇರೋದನ್ನ ಕಾಮೆಂಟ್ ಮಾಡಿದಕ್ಕೆ ಏನ್
SDPI ಸಂಘಟನೆಯಿಂದ ಅವಳಿಗೆ ನ್ಯಾಯ
ಕರ್ನಾಟಕದ
ಮಾಡಿದ್ರಿ ನೀವು?
ಕೊಡಿಸಿ, ಇಲ್ಲಿ ಯಾಕೆ ಬರ್ತೀರಾ?
ಅಸೆಂಬ್ಲಿಯ ದಾಖಲೆ. ನೀವು
ನೂಪುರ್ ಶರ್ಮಾ ಇರೋದನ್ನ
ಸಮೀರನಿಗೆ ಅದನ್ನ
ನೀವು SDPI
ಕಾಮೆಂಟ್ ಮಾಡಿದಕ್ಕೆ ಏನ್ ಮಾಡಿದ್ರಿ
ಸಮೀರನಿಗೆ ಹೇಳಿ,
ಹೇಳ್ಬೇಡಿ.
ಬಾಯ್ ತೆರ್ಕೊಂಡು?
ಅದ್ರ ಬಗ್ಗೆ ಹೋರಾಟ ಮಾಡ್ಲಿಕ್ಕೆ ಹೇಳಿ, ಅದನ್ನ ನ್ಯಾಯ ಕೊಡಿಸ್ಲಿಕ್ಕೆ ಹೇಳಿ.
ನಾವು ನ್ಯಾಯದ ಪರ ಇರುವಂತದ್ದು. ನಾವು ಎಲ್ಲೇ ಅನ್ಯಾಯ ಆದ್ರೂ ಅದನ್ನ ಕೇಳ್ತೇವೆ.
ನಿಮ್ಮಿದ್ರಲ್ಲಿ ಎಷ್ಟು ಲೋಪದೋಷಗಳಿದೆ, ಈಗ್ಲೂ ಸಹ ಮಸೀದಿ ಒಳಗ್ ಹೋಗ್ಲಿಕ್ ಬಿಡಲ್ಲ ಅಲ್ಲ, ಅದ್ರ ಬಗ್ಗೆ ನ್ಯಾಯ ಕೊಡಿಸ್ಲಿಕ್ಕೆ, ಹೆಣ್ಮಕ್ಳ ಬಗ್ಗೆ, ಹೆಣ್ಮಕ್ಳಿಗೆ ನಿಮ್ಮ ಸಮುದಾಯದಲ್ಲಿ ನ್ಯಾಯ ಕೊಡಿಸುವ ಬಗ್ಗೆ ವಾಯ್ಸ್ ಎತ್ತಿ.
ಎಲ್ಲೇ ಅನ್ಯಾಯ ಆದ್ರೂ ಕೂಡ ನಾವು ಕೇಳ್ತೇವೆ. ಎಲ್ಲೇ ಅನ್ಯಾಯ ಆದ್ರೂ ನಾವು ಕೇಳ್ತೇವೆ. ಎಲ್ಲೇ ಅನ್ಯಾಯ ಆದ್ರೂ
ಅದು ಬಿಟ್ಕೊಂಡು ಏನು ಅಪವಾದ ಇಲ್ಲ, ಯಾರೋ ಒಬ್ರು ಕ್ರಿಯೇಟ್ ಮಾಡಿದ್ದಾರೆ, ಅದ್ರ ಹಿಂದೆ ದೊಡ್ಡ ಷಡ್ಯಂತರ ಇದೆ, ಅದರ ವಿರುದ್ಧ ನಾವಿವತ್ತು ಧ್ವನಿ ಎತ್ತಾ ಇದ್ದೇವೆ, ನೀವು ಬಂದು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ.
ನೀವೇ ಅದಕ್ಕೆ ನಾವು ಕರ್ನಾಟಕ ರಾಜ್ಯದ ಯಾವುದೇ ಅನ್ಯಾಯಗಳ ವಿರುದ್ಧ ಹೋರಾಟ ಎತ್ತಿದ್ದೇವೆ ನಾವು.
ಕರ್ನಾಟಕ ರಾಜ್ಯ ಸರ್ಕಾರನೇ ಹೇಳಿದೆ,
ಎಲ್ಲ
ಇಲ್ಲ, ಒಂದ್ ನಿಮಿಷ ಅಬ್ದುಲ್ ಮಜೀದ್ ಅವರೇ,
ಎಲ್ಲ ಎಲ್ಲ
ಮಾನ್ಯ ಉಪಮುಖ್ಯಮಂತ್ರಿಗಳು
ಅಬ್ದುಲ್ ಮಜೀದ್ ಅವರೇ,
ಎಲ್ಲ ಅನ್ಯಾಯದ ಬಗ್ಗೆ ನಾವು
ಹೇಳಿದ್ದಾರೆ. ಇದ್ರ ಹಿಂದೆ
ಒಂದು ನಾನು ಆರಂಭದಲ್ಲೇ ಹೇಳ್ತಾ ಇದ್ದೆ,
ಮಾತಾಡಿದ್ದೇವೆ. ಅದನ್ನೇ ನಾನು ಹೇಳಿದೆ ಮೇಡಮ್, ನಾನು ಕ್ಲಿಯರ್ ಆಗಿ ಹೇಳಿದೆ.
ಅದ್ರ ಬಗ್ಗೆ ನಮ್ ಸಹಮತ ಇದೆ.
SIT ತನಿಖೆ
ಇದ್ದೆ.
ಸುಜಾತ ಭಟ್ ಅವ್ರನ್ನ ಇಟ್ಕೊಂಡು ಇವರು ವಿಡಿಯೋವನ್ನ ಮಾಡಿದಿದೆಯಲ್ಲ, ಅದು ದೊಡ್ಡ ಮಹಾ ಅಪರಾಧ ಇದೆ.
ಒಂದ್ ನಿಮಿಷ ಮೀರಾ ರಾಘವೇಂದ್ರ ಅವರು, ಒಂದ್ ನಿಮಿಷ. ಅಬ್ದುಲ್ ಮಜೀದ್ ಅವರೇ ಕೇಳಿಸ್ಕೊಳ್ಳಿ, ಇಲ್ಲಿ ನಾವು ಆರಂಭದಲ್ಲೇ ನಾನು ನಿಮ್ಗೊಂದು ಮಾತು ಹೇಳ್ತಾ ಇದ್ದೆ, ನಮ್ಮ ವೀಕ್ಷಕರಿಗೂ ಕೂಡ ಆರಂಭದಲ್ಲಿ ನಾನೊಂದು ಮಾತು ಹೇಳ್ತಾ ಇದ್ದೆ. ಸೌಜನ್ಯ ನ್ಯಾಯ ಸಿಗಬೇಕು, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಆ ಸಹೋದರಿಗೆ ನ್ಯಾಯ ಸಿಗಬೇಕು ಅನ್ನುವಂತ ವಿಷಯದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ. ನಾವು ಕೂಡ ಹೇಳ್ತಾ ಇದ್ದೀವಿ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಹೇಳಿ.
ಇರ್ಲೇಬೇಕು, ಇರ್ಲೇಬೇಕು.
ಖಂಡಿತವಾಗಿಯೂ ಸಿಗ್ಬೇಕು.
ಇಲ್ಲ ಅಂದ್ರೆ ಅದು ನಿಜವಾಗ್ಲೂ ಹೇಳ್ತೀನಿ, ಅದು ಸರಿಯಲ್ಲ.
ನಾವೀಗ ಆ ಕ್ಷೇತ್ರದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆ ಬಗ್ಗೆ ಮಾತಾಡ್ತಾ ಇದೀವಿ.
ಅದು
ನೀವ್ ಯಾಕೆ ಮತ್ತು ಹೋಗಿ ಬಂದು ಹೋಗಿ ಬಂದು ಸೌಜನ್ಯ ವಿಚಾರವನ್ನ ಇಲ್ಲಿ ಕೆದಕ್ತಾ ಇದ್ದೀರಿ? ಸೌಜನ್ಯಗೆ ನ್ಯಾಯ ಸಿಗಬೇಕ್ರಿ, ಅದರಲ್ಲಿ ಯಾವುದೇ ರೀತಿಯ ಸಂಶಯ ಬೇಡ. ನಾವು ಕೂಡ ಸೌಜನ್ಯ ನ್ಯಾಯ ಸಿಗಬೇಕು ಅಂತ ದಿನದ 24 ಗಂಟೆಯ ಸುದ್ದಿಯನ್ನ ಮಾಡ್ತಾ ಇದೀವಿ ಕುತ್ಕೊಂಡು. ನಾವು ಕೇಳ್ತಾ ಇರೋದು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಷಡ್ಯಂತ್ರ ಆಗ್ತಾ ಇದೆ, ಅದರ ಹಿಂದೆ ಒಬ್ಬ ದೆಹಲಿಯಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ, ಫಾರಿನ್ ಫಂಡ್ ಬರ್ತಾ ಇದೆ, ವ್ಯವಸ್ಥಿತವಾಗಿ ಪಿತೂರಿ ನಡೀತಾ ಇದೆ, ಧರ್ಮಸ್ಥಳದಲ್ಲಿ ಪ್ರಯೋಗ, ಇದಾದ್ಮೇಲೆ ಬೇರೆ ಬೇರೆ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡ್ಕೊಳ್ಳುವ ಕೆಲಸ ಆಗ್ತಾ ಇದೆ, ಇದು ಯಾಕೆ ಅಂತ ನನ್ನ ಪ್ರಶ್ನೆ ಅಬ್ದುಲ್ ಮಜೀದ್.
ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ Shripad ಅವರೇ, Shripad Patil ಅವರೇ, ಏನು ಅಂತ ಹೇಳಿದ್ರೆ, ಏನು ಇವತ್ತು ಆ ಬಗ್ಗೆ ಈಗ ಯಾರು ಅನಾಮಿಕಾ ಮಾಸ್ಬಾನ್ ಅವ್ರನ್ನ ಬಂಧನ ಮಾಡಿದ್ದಾರೆ, ಕಸ್ಟಡಿ ತಗೊಂಡಿದ್ದಾರೆ, ಎಂಕ್ವೈರಿ ನಡೀತಾ ಇದೆ.
ಹಾ ಹಾ
ಸಮೀರ್ ಅವ್ರನ್ನು ಕೂಡ ವಿಚಾರಣೆ ಮಾಡಲಾಗಿದೆ, ತಿಮರೋಡಿ ಅವ್ರನ್ನು ಕೂಡ ಒಂದೆರಡು ಗಂಟೆಗಳ ಕಾಲ ವಿಚಾರಣೆ ಮಾಡಲಾಗಿದೆ.
ಹ್ಮ್
ಇದು ಯಾವುದೇ ಷಡ್ಯಂತ್ರ ಇದ್ರೆ ಇದನ್ನ SIT ಬಿಡೋದಿಲ್ಲ. SIT ತನಿಖೆ ನಡೀತದೆ, ಪ್ರಾಮಾಣಿಕ ಆಫೀಸರ್ಸ್ ಇದ್ದಾರೆ ಅಲ್ಲಿ. ಆ ಎಲ್ಲಾ ತನಿಖೆಗಳು ಸರಿಯಾಗಿ ನಡೀಲಿ, ನಡೆದು ಹಾಗೇನಾದ್ರೂ ಒಂದು ಷಡ್ಯಂತ್ರ ಇಲ್ಲಿ ನಡೆದಿದ್ರೆ ಅದನ್ನ ಬಲವಾಗಿ ನಾನು ಖಂಡಿಸ್ತೇನೆ, ಅದು ಸಮಾಜದ ಮುಂದೆ ಬರಬೇಕು.
ಹ್ಮ್
ಅದೇ ಸಮಯದಲ್ಲಿ ವೇದವಲ್ಲಿಯಿಂದ ಹಿಡಿದು ಯಮುನಾನಿಂದ ಹಿಡಿದು ವೇದವಲ್ಲಿಂದ ಹಿಡಿದು ಯಮುನಾನಿಂದ ಹಿಡಿದು ಸೌಜನ್ಯದಿಂದ ಹಿಡಿದು
ಅಲ್ಲ, ಅಕಸ್ಮಾತ್ ಇಲ್ಲ ಅಂದಿದ್ರೆ, ಒಂದು ಇಲ್ಲ ಅಂದ್ರೆ ಇದುವರೆಗೂ ಇಲ್ಲ, ಅದು ಖಂಡಿತವಾಗಿಯೂ ಇಲ್ಲ. ಇಲ್ಲ ಅಂದ್ರೆ ಅದನ್ನು ಹೇಳ್ಬೇಕಲ್ವಾ, ಅದನ್ನು ಹೇಳ್ಬೇಕಲ್ವಾ? ಇಲ್ಲ ಅಂದ್ರೆ ಅಕಸ್ಮಾತ್ ಅಲ್ಲಿ ಒಂದು ಅತ್ಯಾಚಾರ ಆಗಿಲ್ಲ ಅಂದ್ರೆ ನೆಕ್ಸ್ಟ್
ಅದನ್ನ ನಾನು ಹೇಳಿದೆ. ಇದು ಯಾವುದೇ ಈಗ ನಮಗೆ ಬಹಿರಂಗವಾಗಿರುವಂತಹ ಪ್ರಕರಣ ಇರುವಂತದ್ದು ಅನ್ನಿಸ್ತಾ ಇಲ್ಲ.
ನಿಮಗ್ ಅನ್ನಿಸ್ತಾ ಇಲ್ವಾ ಹಿಂದೂ ದೇವಸ್ಥಾನಗಳ ವ್ಯವಸ್ಥಿತ
ಆಗಿಲ್ಲ ಅಂದ್ರೆ ಸಮೀರ್ನ ಏನ್ ಮಾಡ್ಬೇಕು ಅಂತ ಕೇಳ್ತಾ ಇದ್ರಿ ನೀವು,
ವೇದವಲ್ಲಿ ಮರ್ಡರ್
ಷಡ್ಯಂತರ?
ನೇರವಾಗಿ ಕೇಳಿ.
ಅಡಾಣಿ, ವೇದವಲ್ಲಿ ಮರ್ಡರ್ ನಡೆದಿದ್ಯಾ? ಆನೆ ಮಾವುತ ನಾರಾಯಣ್ ಮರ್ಡರ್ ನಡೆದಿದ್ಯಾ?
ದಾಖಲೆ ಕೊಡಿ, ದಾಖಲೆ ಕೊಡಿ.
ಯಮುನಾ ಅವ್ರ ಮರ್ಡರ್ ನಡೆದಿದ್ಯಾ?
ಗಾಳಿಗೆ ಗುಂಡು ಹೊಡೆದಾಗ ಹೇಳಬೇಡಿ, ದಾಖಲೆ ಕೊಡಿ, ನೀವು ದಾಖಲೆ ಕೊಡಿ.
ದಾಖಲೆ ಇಲ್ಲ ಮೇಡಮ್. ನೀವು ಸ್ವಲ್ಪ ಸ್ಟಡಿ ಮಾಡ್ಕೊಂಡು ಬನ್ನಿ ದಯವಿಟ್ಟು ಡಿಬೇಟ್ ಮಾಡ್ಬೇಕಾದ್ರೆ.
ಸಮೀರ್ ಏನೋ ಬಂದು ಹೇಳ್ದ, ಸಮೀರನನ್ನು ನೀವು ಸಹ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನಂಬ್ತಿದ್ದೀರಲ್ರಿ, ಅವನ ಸುಳ್ಳನ್ನ ನೀವು ನಂಬಿದ್ದೀರಾ?
ಇಲ್ಲಿ ಕೂತ್ಕೊಂಡು ನೀವು
ಹಾಗಾದ್ರೆ ಅವರ ಹಿಂದೆ ಯಾರಿದ್ದಾರೆ?
ಮೇಡಮ್ ನಿಮಗೆ ಮೇಡಮ್ ನಿಮಗೆ ಇತಿಹಾಸ ಗೊತ್ತಿಲ್ಲ, ಬಹುಶಃ ನಿಮಗೆ ಗೊತ್ತಿಲ್ಲ.
ಇತಿಹಾಸ ಗೊತ್ತಿದ್ದಕ್ಕೆ ಮಾತಾಡ್ತಾ ಇರೋದು, ಪಾಪ ನಿಮಗ್ ಗೊತ್ತಿಲ್ಲ, ಅದಕ್ಕೆ ನಾನು ನಿಮಗೆ ಅರಿವು ಮಾಡಿಸ್ತಾ ಇದ್ದೇನೆ.
1983 86ರಲ್ಲಿ ಅಸೆಂಬ್ಲಿಯಲ್ಲಿ ಮೇಡಮ್, ಅಸೆಂಬ್ಲಿಯಲ್ಲಿ ಇದೆಲ್ಲ ಅಸೆಂಬ್ಲಿಯಲ್ಲಿ ಡಿಬೇಟ್. ಮೇಡಮ್ ಸರ್ ದಯವಿಟ್ಟು ಈ ರೀತಿ ಮಾತಾಡೋದು ಇದೆಲ್ಲ
ಮೊನ್ನೆ ಮೊನ್ನೆ ಬೆಳಗಾವಿ ಮಸೀದಿಯಲ್ಲಿ 5
ಇಲ್ಲ, ಎಲ್ಲರ ಪ್ರಶ್ನೆ
ವೇದವಲ್ಲಿ
ವರ್ಷದ
ಅದೇ ಅಬ್ದುಲ್ ಮಜೀದ್ ಅವರೇ.
ಪ್ರಕರಣ, ಯಮುನಾ
ಹುಡುಗಿಯ ಮೇಲೆ ಅತ್ಯಾಚಾರ ಆಯ್ತು,
ಈಗ
ಪ್ರಕರಣ
ವಾಯ್ಸ್
ಯಾರೋ ಬಂದು
ಇದೆಲ್ಲ ಅಸೆಂಬ್ಲಿಯಲ್ಲಿ ಡಿಬೇಟ್ ಆಗಿರುವಂತದ್ದು.
ರೈಸ್ ಮಾಡಿದ್ರೆ ನೀವು ಸರ್? ಮೊನ್ನೆ ಮೊನ್ನೆ ಬೆಳಗಾವಿಯ
ಅಸೆಂಬ್ಲಿಯ ದಾಖಲೆಗಳಿರುತ್ತೆ,
ಇಲ್ಲ, ಈಗ ಅಬ್ದುಲ್ ಮಜೀದ್ ಅವರೇ,
ಮಸೀದಿಯಲ್ಲಿ 5 ವರ್ಷದ ಪುಟ್ಟ ಮಗುವಿನ ಮೇಲೆ
ಅಸೆಂಬ್ಲಿಯ ದಾಖಲೆಗಳಿರುತ್ತೆ,
ಈಗ ಯಾರೋ ಬಂದು ಇಲ್ಲಿ ಮರ್ಡರ್ಗಳಾಗಿತ್ತು ಅಂತ ಹೇಳಿದ್ರೆ ಅದಕ್ಕೆ ದಾಖಲೆ ಬೇಕಲ್ಲ.
ಅತ್ಯಾಚಾರ ಆಯ್ತು
ಸುಮ್ನೆ ಏನೋ ಬಂದು ಹೇಳಿ ಓಡೋಗ್ಬಿಡೋದಲ್ಲ ರೀ.
ಸರ್.
ದಾಖಲೆ ಇಲ್ದ ಯಾವುದೇ
ಏನ್ ಮಾಡ್ಬೇಕಲ್ಲ?
ಪಾಪ ನೀವ್ ಯಾಕೆ ನಮ್ಮ ದೇವಸ್ಥಾನಕ್ಕೆ
ಅಸೆಂಬ್ಲಿಯಲ್ಲಿ ದಾಖಲೆಗಳಿದೆ.
ಏನ್ ಧರ್ಮಸ್ಥಳ ಕ್ಷೇತ್ರ ಅಂತಂದ್ರೆ ಹಂಗೆ ಬಿದ್ದಿದ್ಯಾ?
ಬರ್ತೀರಾ?
ಯಾರೋ ಬಂದು ಏನೋ ಮಾತಾಡ್ಬೋದಾ?
ಅಸೆಂಬ್ಲಿಯಲ್ಲಿ ದಾಖಲೆ ಇದೆ, ಅಸೆಂಬ್ಲಿಯಲ್ಲಿ ದಾಖಲಾಗಿದೆ.
ನಮ್ಮ ಧರ್ಮಾಧಿಕಾರಿಗಳ ಮೇಲೆ, ಧರ್ಮಸ್ಥಳದ ಮೇಲೆ ನಮ್ಗೆ ಶ್ರದ್ಧೆ ಇದೆ, ನಾವು ಹಿಂದೂಗಳು ನೋಡ್ಕೊಳ್ತೇವೆ.
ಅಸೆಂಬ್ಲಿ
ಆದ್ರೆ ನೀವು ಮೊನ್ನೆ ಮೊನ್ನೆ ಬೆಳಗಾವಿಯಲ್ಲಿ 5 ವರ್ಷದ ಮಗುವಿನ ಮೇಲೆ ಅತ್ಯಾಚಾರ ಆಯ್ತಲ್ಲ, ವಾಯ್ಸ್ ರೈಸ್ ಮಾಡ್ರಿ.
ಅಲ್ಲ, ನೂಪುರ್
ಹೋಗ್ರಿ ಬೆಳಗಾವಿಗೆ ಹೋಗಿ, ಅದು ನಿಮ್ಮ
ಕರ್ನಾಟಕದ ಅಸೆಂಬ್ಲಿಯಲ್ಲಿ ದಾಖಲಾಗಿದೆ.
ಶರ್ಮಾ ಜಸ್ಟ್ ಇರೋದನ್ನ ಕಾಮೆಂಟ್ ಮಾಡಿದಕ್ಕೆ ಏನ್
SDPI ಸಂಘಟನೆಯಿಂದ ಅವಳಿಗೆ ನ್ಯಾಯ
ಕರ್ನಾಟಕದ
ಮಾಡಿದ್ರಿ ನೀವು?
ಕೊಡ್ಸಿ, ಇಲ್ಲಿ ಯಾಕೆ ಬರ್ತೀರಾ?
ಅಸೆಂಬ್ಲಿಯ ದಾಖಲೆ. ನೀವು
ನೂಪುರ್ ಶರ್ಮಾ ಇರೋದನ್ನ
ಸಮೀರನಿಗೆ ಅದನ್ನ
ನೀವು SDPI
ಕಾಮೆಂಟ್ ಮಾಡಿದಕ್ಕೆ ಏನ್ ಮಾಡಿದ್ರಿ ಹೇಳಿ?
ಸಮೀರನಿಗೆ
ನೀವು SDPI ಹೇಳ್ಬೇಡಿ.
ಎಲ್ಲ ಸೇರ್ಕೊಂಡು.
ಹೇಳಿ, ಅದ್ರ ಬಗ್ಗೆ ಹೋರಾಟ ಮಾಡ್ಲಿಕ್ಕೆ ಹೇಳಿ, ಅದನ್ನ ನ್ಯಾಯ ಕೊಡಿಸ್ಲಿಕ್ಕೆ ಹೇಳಿ.
ನಾವು ನ್ಯಾಯದ ಪರ ಇರುವಂತದ್ದು. ನಾವು ಎಲ್ಲೇ ಅನ್ಯಾಯ ಆದ್ರೂ ಅದನ್ನ ಕೇಳ್ತೇವೆ, ಎಲ್ಲೇ ಅನ್ಯಾಯ ಆದ್ರೂ ಕೂಡ ನಾವು ಕೇಳ್ತೇವೆ, ಎಲ್ಲೇ ಅನ್ಯಾಯ ಆದ್ರೂ ನಾವು ಕೇಳ್ತೇವೆ, ಎಲ್ಲೇ ಅನ್ಯಾಯ ಆದ್ರೂ
ನಿಮ್ಮಿದ್ರಲ್ಲಿ ಎಷ್ಟು ಲೋಪದೋಷಗಳಿದೆ, ಈಗ್ಲೂ ಸಹ ಮಸೀದಿ ಒಳಗ್ ಹೋಗ್ಲಿಕ್ ಬಿಡಲ್ಲ ಅಲ್ಲ, ಅದ್ರ ಬಗ್ಗೆ ನ್ಯಾಯ ಕೊಡಿಸ್ಲಿಕ್ಕೆ, ಹೆಣ್ಮಕ್ಳ ಬಗ್ಗೆ, ಹೆಣ್ಮಕ್ಳಿಗೆ ನಿಮ್ಮ ಸಮುದಾಯದಲ್ಲಿ ನ್ಯಾಯ ಕೊಡಿಸುವ ಬಗ್ಗೆ ವಾಯ್ಸ್ ಎತ್ತಿ. ಅದು ಬಿಟ್ಕೊಂಡು ಏನು ಅಪವಾದ ಇಲ್ಲ, ಯಾರೋ ಒಬ್ರು ಕ್ರಿಯೇಟ್ ಮಾಡಿದ್ದಾರೆ, ಅದ್ರ ಹಿಂದೆ ದೊಡ್ಡ ಷಡ್ಯಂತರ ಇದೆ, ಅದರ ವಿರುದ್ಧ ನಾವಿವತ್ತು ಧ್ವನಿ ಎತ್ತಾ ಇದ್ದೇವೆ, ನೀವು ಬಂದು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ.
ನೀವೇ ಅದಕ್ಕೆ ನಾವು ಕರ್ನಾಟಕ ರಾಜ್ಯದ ಯಾವುದೇ ಅನ್ಯಾಯಗಳ ವಿರುದ್ಧ ಹೋರಾಟ ಎತ್ತಿದ್ದೇವೆ ನಾವು.
ಕರ್ನಾಟಕ ರಾಜ್ಯ ಸರ್ಕಾರನೇ ಹೇಳಿದೆ,
ಎಲ್ಲ ಎಲ್ಲ ಎಲ್ಲ
ಇಲ್ಲ, ಈಗ ಒಂದ್ ನಿಮಿಷ ಅಬ್ದುಲ್ ಮಜೀದ್ ಅವರೇ,
ಮಾನ್ಯ
ಎಲ್ಲ
ಅಬ್ದುಲ್ ಮಜೀದ್ ಅವರೇ,
ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇದ್ರ
ಎಲ್ಲ ಅನ್ಯಾಯದ ಬಗ್ಗೆ ನಾವು
ಒಂದು.
ಹಿಂದೆ.
ಮಾತಾಡಿದ್ದೇವೆ.